ವೀಕ್ಷಕರೇ, ಇವತ್ತು ತುಂಬ ವಿಶೇಷವಾದ ದಿನ ಮಹಾಶಿವರಾತ್ರಿ. ಆತ್ಮೀಯರೇ, ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಣೆ ಮಾಡಲಾಗುವ ಮಹಾಶಿವರಾತ್ರಿ ಹಬ್ಬ ಶಿವಭಕ್ತರ ಪಾಲಿಗೆ ಮಂಗಳಕರ ದಿನವಾಗಿದೆ. ಈ ಹಬ್ಬ ಎಲ್ಲ ಹಬ್ಬಗಳಿಗಿಂತ ವಿಭಿನ್ನವಾಗಿದೆ. ಯಾಕಂದರೆ ಸಾಮಾನ್ಯವಾಗಿ ಎಲ್ಲ ಹಬ್ಬಗಳು ಹಗಲು ಪೂಜೆ ಮಾಡ್ತಾರೆ, ಆದರೆ ಮಹಾಶಿವರಾತ್ರಿ ರಾತ್ರಿಯ ವೇಳೆಯಲ್ಲಿ ಪೂಜೆ ಭಜನೆಗಳು ಈ ಹಬ್ಬದ ವಿಶೇಷತೆ. ರಾತ್ರಿ ಅಂದರೆ ಕತ್ತಲು, ಕತ್ತಲು ಅಂದರೆ ಅಜ್ಞಾನ. ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಬೆಳಗಿಸು ಎಂದು ಆ ಶಿವಪರಮಾತ್ಮನನ್ನು ಬೇಡುವ ಶುಭ ದಿನವೇ ಶಿವರಾತ್ರಿ ಹಬ್ಬ. ಈ ಸಂಚಿಕೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಪೌರಾಣಿಕ ಹಾಗೂ ವೈಜ್ಞಾನಿಕ ಹಿನ್ನೆಲೆ ಏನು ಅಂತೇಳಿ ತಿಳ್ಕೊಂಬರೋಣ. ಫಸ್ಟು ಶಿವರಾತ್ರಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಶಿವರಾತ್ರಿಯ ಕುರಿತು ಹಲವು ಪೌರಾಣಿಕ ಹಿನ್ನೆಲೆಗಳು ಪ್ರಚಲಿತದಲ್ಲಿವೆ. ದೇವಾನುದೇವತೆಗಳು ಹಾಗೂ ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನವನ್ನು ಮಾಡ್ತಾ ಇರಬೇಕಾದ್ರೆ ಅಮೃತಕ್ಕೂ ಮೊದಲು ಹಾಲಾಹಲ ಉತ್ಪತ್ತಿಯಾಗುತ್ತೆ. ಇಡೀ ಇದು ಪ್ರಪಂಚವನ್ನೇ ನಾಶಪಡಿಸುವಂತಹ ಸಾಮರ್ಥ್ಯನ ಹೊಂದಿರುತ್ತೆ. ಬ್ರಹ್ಮಾಂಡವನ್ನು ರಕ್ಷಿಸುವ ಸಲುವಾಗಿ ಶಿವಪರಮಾತ್ಮ ಈ ಹಾಲಾಹಲವನ್ನು ಕುಡಿದ್ಬಿಡ್ತಾರೆ. ಕೂಡಲೇ ಪಾರ್ವತಿ ದೇವಿಯು ವಿಷ ಗಂಟಲಿನಿಂದ ಕೆಳಗೆ ಇಳಿಯದಿರಲಿ ಅನ್ನೋ ಕಾರಣದಿಂದ ಶಿವದೇವರ ಗಂಟಲನ್ನು ಒತ್ತಿ ಹಿಡ್ಕೊಳ್ತಾರೆ. ಇದರಿಂದ ಆ ವಿಷ ಗಂಟಲಿನಲ್ಲಿಯೇ ಉಳಿದುಕೊಂಡು ಶಿವದೇವರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ಶಿವಪರಮಾತ್ಮರಿಗೆ ನೀಲಕಂಠ ಅನ್ನೋ ಹೆಸರು ಬರುತ್ತೆ. ಶಿವದೇವನೇನಾದರೂ ನಿದ್ರಿಸಿಬಿಟ್ರೆ ವಿಷ ಬಹುಬೇಗನೆ ದೇಹದ ತುಂಬ ಹರಡುವ ಪರಿಸ್ಥಿತಿ ಇರುತ್ತದೆ ಅಂತೇಳಿ ಈ ಕಾರಣಕ್ಕೆ ದೇವಾನುದೇವತೆಗಳೆಲ್ಲ ಶಿವದೇವರ ಭಜನೆಯನ್ನು ಮಾಡಿ ಶಿವಪರಮಾತ್ಮನನ್ನು ರಾತ್ರಿ ಇಡೀ ಎಚ್ಚರದಿಂದ ಇರುವಂತೆ ನೋಡ್ಕೋತಾರೆ. ಶಿವಪರಮಾತ್ಮರು ಹಾಲಾಹಲವನ್ನು ಕುಡಿದು ಜಗತ್ತನ್ನು ವಿಷದಿಂದ ರಕ್ಷಿಸಿದಂತಹ ದಿನವೇ ಮಹಾಶಿವರಾತ್ರಿ. ದೇವಾನುದೇವತೆಗಳು ರಾತ್ರಿ ಇಡೀ ಜಾಗರಣೆಯನ್ನು ಮಾಡುತ್ತಾ ಶಿವಪರಮಾತ್ಮರ ಭಜನೆಯನ್ನು ಮಾಡಿ ಅವರನ್ನು ಎಚ್ಚರದಿಂದ ಇರುವಂತೆ ನೋಡಿಕೊಂಡಿದ್ದ ಶಿವರಾತ್ರಿಯಂದು ಭಕ್ತಾದಿಗಳೂ ಕೂಡ ರಾತ್ರಿ ಇಡೀ ಜಾಗರಣೆಯನ್ನು ಮಾಡಿ ಶಿವದೇವರನ್ನು ಪೂಜಿಸುವ ಪರಿಪಾಠವಿದೆ. ಇನ್ನು ಇನ್ನೊಂದು ಪೌರಾಣಿಕ ಕಥೆ ಇದೆ. ದಕ್ಷನ ಮಗಳು ದಾಕ್ಷಾಯಣಿ ಪರಶಿವನೇ ತನ್ನ ಪತಿಯಾಗಬೇಕೆಂದು ತಪಸ್ ಮಾಡಿ ತನ್ನ ತಂದೆಯ ವಿರೋಧದ ನಡುವೆ ಕೂಡ ಆ ಸ್ಮಶಾನವಾಸಿಯಾದ ಶಿವನನ್ನು ತನ್ನ ಜೀವನದ ಸಂಗಾತಿಯನ್ನಾಗಿ ಪಡೆದುಕೋತಾರೆ. ಅಲ್ಲಿ ದಕ್ಷಪುತ್ರಿ ಹಾಗೂ ಶಿವದೇವರ ವಿವಾಹವಾಗಿದ್ದು ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಆ ವಿವಾಹದ ಉತ್ಸವವನ್ನು ಇಡೀ ಜಗತ್ತು ಅತ್ಯಂತ ಸಂಭ್ರಮದಿಂದ ಆಚರಿಸ್ತು. ಹಾಗಾಗಿ ಆ ವಿವಾಹ ಮಹೋತ್ಸವ ಆಚರಿಸಲ್ಪಟ್ಟ ದಿನವೇ ಶಿವರಾತ್ರಿ. ಇವೆಲ್ಲ ಶಿವಪುರಾಣದ ಕಥೆಗಳು. ಇನ್ನು ಲಿಂಗಪುರಾಣದ ಪ್ರಕಾರ ಲಿಂಗರೂಪಿಯಾಗಿ ಶಿವ ಭಕ್ತರಿಗೆ ಅನುಗ್ರಹ ನೀಡಿದ ದಿನ ಇದು. ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಲು ಹೊರಟ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವರಾತ್ರಿಯಂದು ಶಿವ ಜ್ಯೋತಿರ್ಲಿಂಗ ರೂಪಿಯಾಗಿ ದರ್ಶನ ಕೊಟ್ಟ ಅಂತ ಹೇಳುತ್ತೆ ಲಿಂಗಪುರಾಣ.
ಇನ್ನು ಶಿವರಾತ್ರಿಯ ದಿನ ಉಪವಾಸದಿಂದ ನನ್ನ ಪೂಜಿಸಿದರೆ ಶಿವಲೋಕ ಪ್ರಾಪ್ತಿಯಾಗುತ್ತೆ ಅಂತ ಶಿವಪುರಾಣದಲ್ಲಿ ಸಾಕ್ಷಾತ್ ಪರಮೇಶ್ವರ ಪಾರ್ವತಿಗೆ ಹೇಳಿದ್ದಾರೆ ಅನ್ನೋ ಉಲ್ಲೇಖ ಕೂಡ ಇದೆ. ಇಲ್ಲಿ ಉಪವಾಸ ಅಂದರೆ ನಾನು ನೀವೆಲ್ಲ ಅಂದುಕೊಂಡಿರೋ ಹಾಗೆ ಏನನ್ನೂ ತಿನ್ನದೇ ಇದ್ದು ಬಿಡೋದು ಅಂತ ಅಲ್ಲ. ಉಪವಾಸ ಅನ್ನೋ ಪದಕ್ಕೆ ಸಾನ್ನಿಧ್ಯ ಅನ್ನೋ ಅರ್ಥ ಕೂಡ ಇದೆ. ಅಂದರೆ ಶಿವನ ಸ್ಮರಣೆ ಮಾಡ್ತಾ ಮನಸ್ಸು ಅನ್ನೋ ಮಂಗ ಎಲ್ಲೆಲ್ಲೋ ಅಲಿಯದ ಹಾಗೆ ಅದನ್ನು ಒಂದು ಕಡೆ ನೆಟ್ಟು ಏಕಾಗ್ರತೆಯನ್ನು ಸಾಧಿಸೋ ಪ್ರಯತ್ನ. ಅಂದರೆ ಶಿವನಿಗೆ ಅಥವಾ ಭಗವಂತನಿಗೆ ಹತ್ತಿರ ಉಳಿಯೋ ಪ್ರಯತ್ನ, ಅದೇ ಉಪವಾಸ. ಅದಕ್ಕೆ ಪೂರಕವಾಗಿ ಒಂದು ಕತೆ ಇದೆ. ಅಂದು ಶಿವರಾತ್ರಿಯ ದಿನ ಬೇಡನೊಬ್ಬ ಕಾಡಿಗೆ ಬೇಟೆಗಾಗಿ ಹೋದ. ದಿನವಿಡೀ ಅಲಿದರೂ ಅವನಿಗೆ ಯಾವುದೇ ಬೇಟೆ ಸಿಗೋದಿಲ್ಲ. ಆಗ ಅವನು ದಾರಿ ತಪ್ಪಿ ಅರಣ್ಯದಲ್ಲಿ ಅಲೆದಾಡತೊಡಗಿದ. ಆಗಲೇ ಸಂಜೆಯಾಗಿತ್ತು. ಕ್ರೂರ ಪ್ರಾಣಿಗಳು ಅವನನ್ನು ಸುತ್ತುವರಿಯುವ ಹೊತ್ತದು. ಭಯಗ್ರಸ್ತನಾಗಿ ಅವನು ಮರವೇರಿದ. ಮರದಲ್ಲಿ ಶಿವನನ್ನು ಧ್ಯಾನಿಸ್ತಾ ಮರದ ಎಲೆಗಳನ್ನು ಕಿತ್ತು ಕೆಳಗೆ ಹಾಕ್ತಾ ಇದ್ದ. ಆ ಎಲೆಗಳು ಅವನಿಗೇ ಗೊತ್ತೇ ಆಗದ ಹಾಗೆ ಕೆಳಗೆ ಇದ್ದ ಶಿವಲಿಂಗದ ಮೇಲೆ ಬೀಳುತ್ತವೆ. ಕಾಕತಾಳೀಯ ಅಂದರೆ ಅವನು ಹತ್ತಿ ಕುಳಿತ ಮರ ಬಿಲ್ವ ಮರವಾಗಿತ್ತು. ಶಿವರಾತ್ರಿಯ ದಿನ ಪೂರ್ತಿ ಜಾಗರಣೆಯಲ್ಲಿದ್ದು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದ ಬೇಡನಿಗೆ ಶಿವ ಅಭಯ ಕೊಟ್ಟ. ಶಿವನೇ ಅವನನ್ನು ರಕ್ಷಿಸಿದ ಅನ್ನೋ ಸುದ್ದಿ ಹರಡಿ ಭಕ್ತರು ಶಿವರಾತ್ರಿ ದಿನ ಶಿವನನ್ನು ಪೂಜೆ ಮಾಡೋದಕ್ಕೆ ಆರಂಭ ಮಾಡಿದರು. ಪುಣ್ಯದ ಫಲವಾಗಿ ಆ ಬೇಡ ಮುಂದಿನ ಜನ್ಮದಲ್ಲಿ ರಾಜ ಚಿತ್ರಭಾನುವಾಗಿ ಜನಿಸಿದ ಅನ್ನೋದು ಕತೆ. ಮಹಾಭಾರತದಲ್ಲಿ ಬರುವ ಈ ಕಥೆಯನ್ನು ಮರಣಶಯ್ಯೆಯಲ್ಲಿ ಮಲಗಿದ್ದ ಭೀಷ್ಮರು ಹೇಳಿದರು ಅನ್ನೋದು ಪ್ರತೀತಿ. ಇವೆಲ್ಲ ನಮ್ಮ ಪುರಾಣಗಳಲ್ಲಿ ಹೇಳಿರುವ ಕತೆಗಳು. ಆದರೆ ಈ ಶಿವರಾತ್ರಿಯ ಹಿಂದೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ನಮಗೆ ಗೊತ್ತಿರೋ ಹಾಗೆ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಬದಲಾವಣೆಗಳಿಗೆ ಹಾಗೂ ಕಾಲದ ವ್ಯತ್ಯಾಸಗಳಿಗೆ ನಮ್ಮ ದೇಹ ಹೊಂದ್ಕೋಬೇಕಾಗುತ್ತೆ. ಹಾಗೆ ನಾವು ಕಾಲಮಾನವನ್ನು ಗಮನಿಸಿದಾಗ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಮತ್ತು ಚತುರ್ದಶಿ ಮಿಲನದ ನಂತರ ಋತುವಿನಲ್ಲಿ ಬದಲಾವಣೆ ಶುರುವಾಗುತ್ತೆ. ಅಂದರೆ ಚಳಿಗಾಲ ಮುಗಿದು ಬೇಸಿಗೆ ಆರಂಭವಾಗುತ್ತೆ. ಕಾಲ ಬದಲಾವಣೆಯ ಹಂತದಲ್ಲಿ ವಾತಾವರಣ ಹೇಗಿರುತ್ತಪ್ಪ ಅಂದರೆ ಸೂರ್ಯನ ಶಾಖ ಹದವಾಗಿರುತ್ತೆ, ಚಂದ್ರನ ಪ್ರಕಾಶ ಕ್ಷೀಣವಾಗಿರುತ್ತೆ. ಹೀಗಾಗಿ ಪಂಚಭೂತಗಳಲ್ಲಿ ನಿರ್ಮಾಣವಾಗಿರುವ ನಮ್ಮ ಶರೀರದಲ್ಲಿ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಬದಲಾವಣೆಯಾಗುತ್ತೆ. ಉಸಿರಾಟದ ತೊಂದರೆಗಳು, ಶೀತ ಕೆಮ್ಮಿನಂಥ ಸಮಸ್ಯೆಗಳು ಉಂಟಾಗುವಂಥ ಸಂದರ್ಭವಿದು. ಇಂಥ ಸಂದರ್ಭದಲ್ಲಿ ನಮ್ಮನ್ನು ನಾವು ನೈಸರ್ಗಿಕವಾಗಿ ಕಾಪಾಡಿಕೊಳ್ಳುವುದು ಹೇಗೆ? ಅದಕ್ಕಾಗಿ ನಮ್ಮ ಹಿರಿಯರು ಒಂದಷ್ಟು ಆಚರಣೆಗಳನ್ನು ಜಾರಿಗೆ ತಂದರು, ಭಕ್ತಿಯ ರೂಪ ಕೊಟ್ಟರು.
ಬಿಲ್ವಪತ್ರೆಯಲ್ಲಿ ಅದನ್ನು ಮೂಸೋದ್ರಿಂದ ಅದರ ವಾಸನೆಯಿಂದ ನಮ್ಮ ಉಸಿರಾಟದಲ್ಲಿ ಆಗಬಹುದಾದ ತೊಂದರೆಗಳು ತಪ್ಪುತ್ತವೆ. ಋತು ಬದಲಾವಣೆ ಕಾಲದಲ್ಲಿ ನಮ್ಮ ಆಹಾರದಲ್ಲಿ ನಮಗೆ ಹಿಡಿತವಿರಬೇಕು. ಸಾಧ್ಯ ಆದರೆ ಅವತ್ತು ನಿರ್ಜಲ ಉಪವಾಸ ಮಾಡೋದು ಒಳ್ಳೆಯದೇ. ಆದರೆ ಮಾಡಲೇಬೇಕು ಅಂತೇನಿಲ್ಲ. ಸಾತ್ವಿಕವಾದ ಆಹಾರವನ್ನು, ಅಂದರೆ ಸುಲಭವಾಗಿ ಜೀರ್ಣವಾಗುವ ಆಹಾರವನ್ನು ಸ್ವೀಕರಿಸೋದು ಆರೋಗ್ಯದ ದೃಷ್ಟಿಯಿಂದ ಒಳಿತು. ಹೀಗಾಗಿ ಬೇಯಿಸದ ಫಲ ಹಾಗೂ ಹಸಿಯಾಗಿ ತಿನ್ನಬಹುದಾದ ಆಹಾರವನ್ನು ಸ್ವೀಕರಿಸೋದಕ್ಕೆ ಹೇಳ್ತಾರೆ. ಇನ್ನು ಶಿವಲಿಂಗಗಳು ಶಕ್ತಿಯನ್ನು ಹೊರಸೂಸುವ ಕೇಂದ್ರಗಳು. ಆ ಲಿಂಗದ ಮೇಲೆ ಕಾಲ ಬದಲಾವಣೆಯ ಸಂದರ್ಭದಲ್ಲಿ ನೀರಿನಿಂದ ಅಭಿಷೇಕ ಮಾಡೋದ್ರಿಂದ ಅಲ್ಲಿ ಶಕ್ತಿ ಬಿಡುಗಡೆಯಾಗುತ್ತೆ. ಹಾಗೆ ಹೊರಹೊಮ್ಮುವ ಎನರ್ಜಿ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಕಾರಣವಾಗುತ್ತೆ. ಇನ್ನು ತತ್ವಶಾಸ್ತ್ರದ ದೃಷ್ಟಿಯಿಂದ, ಅಂದರೆ ಫಿಲಾಸಫಿ ದೃಷ್ಟಿಯಿಂದ ಇದನ್ನು ನೋಡೋದಾದರೆ, ಈ ಬಿಲ್ವದ ಎಲೆ ಹೃದಯವನ್ನು ಹೋಲುತ್ತೆ ಮತ್ತು ಲಿಂಗ ಪರಮಾತ್ಮನ ಪ್ರತೀಕ. ಆದ್ದರಿಂದ ಇವೆರಡರ ಜೊತೆಗೂಡುವಿಕೆ ಆತ್ಮ ಪರಮಾತ್ಮಗಳ ಮಿಲನ. ಹೀಗೆ ಶಿವರಾತ್ರಿಯ ರಾತ್ರಿ ಜಾಗರಣೆ ಮಾಡೋದು ಮೋಕ್ಷದ ಕಡೆಗೆ ಹೋಗಲು ಇರುವ ಮಾರ್ಗ ಅಂತ ಹೇಳುತ್ತವೆ ತತ್ವಗಳು. ಇದು ಶಿವರಾತ್ರಿಯ ಮಹತ್ವ. ನಿಮ್ಮೆಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ, ಬದಲಾಗುವ ಕಾಲಮಾನ ನಮ್ಮೆಲ್ಲರನ್ನ ದೈಹಿಕ ಹಾಗೂ ಮಾನಸಿಕವಾಗಿ ಆರೋಗ್ಯಪೂರ್ಣವಾಗಿರಲಿ ಅಂತ ಹಾರೈಸ್ತಾ ಶಿವರಾತ್ರಿಯ ಸಂಚಿಕೆಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷದ ಜೊತೆಗೆ ಯಥಾಪ್ರಕಾರ ಭೇಟಿಯಾಗೋಣ. ಈ ಸಂಚಿಕೆ ಇಷ್ಟ ಆಗಿದ್ರೆ ನಿಮ್ಮೆಲ್ಲ ಕುಟುಂಬದವರಿಗೂ ಶೇರ್ ಮಾಡಿ. Thanks for watching.